ರೀ.
ಪೇಟ ಅಂತ ಮಾಡ್ತಾರ.
ಗಾರ್ಗಿ ಗಾರ್ಗಿ ಗಾರ್ಗಿ
ಹಾ, ಗಾರ್ಗಿ ಮಾಡ್ತಾರ ನಮ್ ಕಡೆ.
ಹಾ ರೀ.
ಮತ್ತು ಹುಗ್ಗಿ ಮಾಡ್ತಾರ್ರಿ.
ಆ ಹುಗ್ಗಿ ಮಾಡ್ತಾರ್ರಿ.
ಪಾಯಸ ಮಾಡ್ತಾರ.
ಮತ್ತ ಹಾ, ಪಾಯಸ ಮಾಡ್ತಾರ್ರಿ.
ಪಾಯ್ಸ. ಇದು ಶಾಂಡ್ಗಿದು.
ಸ್ಯಾಂಡ್ಗಿ ಸ್ಯಾಂಡ್ಗಿ ಗುಂಬಳಕಾಯಿ ಅಂತ ಹೇಳಿ ಇದನ್ನ
ಬೂದ್ ಗುಂಬಳಕಾಯಿ ರೀ ಅದು.
ಬೂದು ಗುಂಬಳಕಾಯಿ.
ಹಾ ಸ್ಯಾಂಡ್ಗಿ ಇಡ್ತಾರ್ರಿ ಇದ್ರ ಕಾಳ್ ಮಿಕ್ಸ್ ಮಾಡಿ. ಇದು ಒಂಥರ ಕೆಂಪ್ ಅವ್ರಿ ರೀ.
ಹಾ ಹಾ ಹಾ.
ಅವ್ರಿ ರೀ ಇದು.
ಆ ಇದ್ರೊಳಗನ ಆ ಅವ್ರಿ ಒಳಗನ ವೆರೈಟಿ
ಅವ್ರಿ ಕಾಳು.
ಅವ್ರೊಳಗನ ಕೆಂಪು ಅವ್ರಿ.
ವೆರೈಟಿ. ಹಾ ರೀ.
ಕೆಂಪು ಅವ್ರಿ.
ಹಾ ಹಾ.
ಇದು ಕಪ್ಪ ಅವ್ರೆ ರೀ, ದುಂಡವ್ರೆ.
ಕಪ್ಪು ಅವ್ರಿ.
ಇದ್ರೊಳಗನ ಕೆಂಪ್ ಅವ್ರೆ ಇನ್ನೊಂದು ಇದು ಬರ್ತದೆ, ಕಾಡ್ ಅವ್ರೆ ಅಂತ ಹೇಳಿ ಬರ್ತಾರಿ.
ಹಾ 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 ಹಾ.
ಇದು ಒಂದು ಗದ್ದಿ ಅವ್ರೆ ಅಂತ
ಗದ್ದೆ
ಹಾ ಹಾ.
ಬರ್ತದೆ.
ಅವ್ರಿ.
ಇದು ಗದ್ದಿ ಅವ್ರೆ ರೀ. ಇದು ಬಳ್ಳಿ ಹಬ್ಬಸ ಹಬ್ಬ ಬಳ್ಳಿದ ಅವ್ರೆ ರೀ.
ಬಳ್ಳಿ ಅವ್ರಿ. ಹಾ ಹಾ ಹಾ.
ಇದು
ರೈತ ಬಾಂಧವರಿಗೆ ನಮಸ್ಕಾರ.
ಇದಮ್ಮ.
ನಾನು ನಿಮ್ಮ rangu kasturi ಮುಡ್ಬೋಳ್. ಇವತ್ತು ನಾವು ಕೃಷಿ ಸ- ತಂತ್ರಜ್ಞರ ಸಂಸ್ಥೆ ಬೆಂಗಳೂರಿನಲ್ಲಿ ಆ, ಬೀಜ ಮೇಳಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ ಆ, ಹಲವಾರು ತರದ ದೇಶಿ ಬೀಜಗಳನ್ನ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಆ, ಯಾವ್ಯಾವ ಬೀಜಗಳಿವೆ, ಆ, ಅದರ ಮಹತ್ವ ಏನು, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ರೀ ಅಕ್ಕ, ತಮ್ಮ ಪರಿಚಯ ಹೇಳ್ರಿ.
ನಮಸ್ತೆ ಸರ್. ನಮ್ದು ಮಾದೇವಿ ಮುಂದಿನ ಮನೆ ಅಂತಾರ್ರಿ. ನಮ್ದು ಕೃಷಿ ಸಖಿ ರೀ. ನಾವು ನಾ ಆ, ನಮ್ದು ಗ್ರಾಮ ಕಡಳ್ಳಿ ರೀ.
ಹಾ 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 ಹಾ.
ನಾವು ಬೀಜ ಬ್ಯಾಂಕ್ ನಡೆಸ್ತಿದ್ದೀವ್ರಿ.
ಇಲ್ಲಿ ಹಾ ಹಾ ಹಾ.
ಆ ಬೀಜ ಬ್ಯಾಂಕ್ನಲ್ಲಿ ಎಲ್ಲಾ ತರದ ಬೀಜಗಳನ್ನ ನಾವು ಆ ಇದನ್ ಮಾಡ್ತೇವ್ರಿ, ಬೆಳೆದು ಇದನ್ ಮಾಡ್ ಹಾ, ದೇಶಿ ಬೀಜಗಳ ರೀ.
ಎಲ್ಲ ದೇಶಿ ಬೀಜಗಳೇ? ಹ್ಮ್ ಹ್ಮ್. ಆ ವಿಶೇಷವಾಗಿ ಯಾವ್ಯಾವ ಬೀಜಗಳಿದಾವೆ, ಯಾವ್ಯಾವ ಆ, ಅದ್ರ ವಿಶೇಷತೆ ಏನು ಒಂದೊಂದಾಗಿ ಹೇಳ್ತಾ ಹೋಗ್ರಿ.
ಹಾ, ನಾವು ಸಿರಿಧಾನ್ಯಗಳನ್ನ ಜಾ- ಜಾಸ್ತಿ ಬೆಳಿತೇವ್ರಿ.
ಬೆಳಿತೇವ್ರಿ. ಮತ್ತು ಈ ಜೋಳ ಬೆಳಿತೇವ್ರಿ.
ಇದು ಇದು ಜೋಳ ಜೋಳ ರೀ ಇದು.
ಹಾ.
ಆ ಆಮೇಲೆ ಇದು ಕೇರ್ ಬೀಜ ಅಂತ ಹೇಳ್ರಿ.
ಗೇರ್ ಬೀಜನೂ ಇಟ್ಟಿರಿ?
ಕೇರ್ ಹಾ ಕೇರ್ ಬೀಜ ರೀ. ಇದು ಹಣ್ಣ ತಿನ್ನಾಕ ಉಪಯೋಗ ಆಗತ್ತರಿ. ಇದು ಬೀಜದಿಂದ ಎಣ್ಣೆ ತೆಗಿಬೋದ್ರಿ.
ಹಾ
ಮತ್ತ ಈ ಬೀಜದಿಂದ ನ್ಯಾ- ನೆ- ನೆ- ಇದನ್ ಮಾಡ್ತಾರ, ನೆದ್ರ ತೆಗಿತಾರ ನೋಡ್ರಿ.
ಹಾ.
ಅದಕ್ಕ ಗಾಡಿ ಕಟ್ತಾರ್ರಿ, ಬಾಕಲಿ ಕಟ್ತಾರ್ರಿ.
ಈಗ ಜೋಳದಾಗ ಯಾವ್ಯಾವ ಜೋಳ ಇದಾವಮ್ಮ?
ಜೋಳದಾಗ ನಾಕ್ ಐದ್ ವೆರೈಟಿ ಜೋಳ ಐತ್ರಿ.
ಯಾವ್ಯಾವ ಅದಾವಮ್ಮ?
ಮಾಲ್ದಂಡಿ.
ಒಂದು ಮಾಲ್ದಂಡಿ ಐತ್ರಿ, ಒಂದು ಆ ಒಂದ್ ನೂರ ಐದು
ಹಾ
ಸುವರ್ಣ ಸುವರ್ಣ ತಳಿ ರೀ.
ಸುವರ್ಣ ತಳಿ ರೀ.
ಹಾ.
ಅದ್ರೊಳಗ ಬಿಳಿ ಜೋಳ ಅಂತ ಐತ್ರಿ.
ಬಿಳಿ ಜೋಳ ರೀ.
ಆಮೇಲೆ ಹೈಬ್ರಿಡ್ ಜೋಳ ಅಂತ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ಆ ಇದು ಇದು ಬರಗು ಅಂತ ಹೇಳ್ರಿ.
ಬರೋಬ
ಹಾ ರೀ.
ಇದು ಇದರಿಂದ ಇದನ್ನ ಜಾಸ್ತಿ ಇದಕ್ಕ ಶುಗರ್ ಇದ್ ಮಾಡೋರ್ಗೆ ಇದು ಹಿಟ್.
ಜಾಸ್ತಿ ಯೂಸ್ ಮಾಡ್ತಾರೆ.
ಹಾನ್ರಿ, ಅಕ್ಕಿನು ಹಾಕಿಸಿ ಅಕ್ಕಿ ಅನ್ನ ಅನ್ನ ಮಾಡಿ ಉಪ ಊಟ ಮಾಡ್ತಾರ್ರಿ.
ಹ್ಮ್ ಹ್ಮ್.
ಮತ್ತೆ ಹಿಟ್ಟನ್ನ ಮಾಡಿ
ಆಂಬ್ಲಿ ಮಾಡಿ ಕುಡಿಬಹುದು.
ಇವು ನೆಲ್ಲಿಕಾಯಿ, ಇದು ನೇರಳೆ ಹಣ್ಣು ಯಾವ
ಮಾಡ್ತಾರ್ರಿ.
ನೀರ್ಲೆ.
ರೇಟ್ ಅವ್ರಿ?
ನೀರ್ಲೆ ಹಣ್ಣು ಇವು
ಇದು ಚಂಪು ನೀರಲ್ಲ,
ಹಾ.
ಜಂಬು ನೀರ್ಲ ರೀ. ಇದು ಸಣ್ಣ ನೀರ್ಲೆ ಅಂತ ಹೇಳಿ.
ಇದು ಸಣ್ಣ ನೀರಲ್ಲ.
ಜವಾರಿ ರೀ.
ಜವಾರಿ.
ಹಾನ್ರಿ.
ಎರಡು ಜವಾರಿ ರೀ.
ಹಾನ್ರಿ.
ಹಾ ಹಾ ಹಾ.
ಇದನ್ನು ಶುಗರಿಗೆ ರೀ.
ಹಾ.
ಶುಗರ್.
ಶುಗರ್ಗೆ ಬೀಜಾನು ಉಪಯೋಗ ಮಾಡ್ತಾರ್ರಿ. ಇದ್ರದ್ದು ಪೌಡರ್ ಮಾಡಿ ಕಷಾಯ ಮಾಡಿ
ಇದು ಹುರುಳಿ.
ಇದು ಹುರುಳಿ
ಕುಡಿತಾರ್ರಿ.
ಹುರುಳಿ.
ಏನಮ್ಮ? ಹಾ ಹಾ.
ಇದು ಹುರುಳೆಕಾಯಿ ರೀ.
ಹ್ಞೂ, ಹುರುಳಿ.
ಬಳ್ಳಿ ಜೊತೆಗೆ ನೋಡಕ್ ಸಿಗ್ತದೆ.
ಹುರುಳಿಕಾಯಿ ರೀ.
ಹ್ಮ್
ಹಾ ಹ್ಞೂ, ಹುರುಳಿಕಾಯಿ ರೀ.
ಇದು
ಇದು ಇಲ್ಲ ಹುರುಳೆ.
ಇದು ಹೆಸರು.
ಇದು ಕಾಳು ತೆಗದ್ರ ಈ ಟೈಪ್ ಬರ್ತಾರಿ ಇದು.
ಹಾ ಹಾ ಹಾ.
ಹೆಸರು ಹೆಸರು.
ಈ ಕಾ ಕಾಳನ್ನ ಪರಿಚಯ
ಇದು ಕ ಹಾ ಈ
ಹಾ, ಇದಿಲ್ಲ.
ಮಾಡೋದಕ್ಕೋಸ್ಕರ ಈ ತರ.
ಹ್ಞೂ, ಇದು ಹೆಸರು ರೀ.
ಕಾಳ, ಇದು ಕಾಯಿ ರೀ. ಇದು ಹೆಸರು ರೀ.
ಇದು
ಹಾ ರೀ.
ಇದು ಇಲ್ಲಿ ಇಲ್ಲಿ ಕಾಳು ಐತಿ.
ಇದೇ ಕಾ ಇದೇ ಕಾಳ ಅಲ್ಲಿ ಐತ್ರಿ ನೋಡ್ರಿ.
ಕರಿ ಹೆಸ್ರು ಏನಮ್ಮ ಅದು?
ಹಾ, ಕರಿ ಹೆಸರು.
ಕರಿ ಹೆಸರು.
ಹಾ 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 ಹಾ.
ಕರಿ ಹೆಸರು.
ಇದ್ಯಾವ್ದು ಗೊತ್ತಾಗ್ಲಿಲ್ಲ.
ಇದು ರಾಗಿ.
ಇದು ರ-
ರಾಗಿ.
ರಾಗಿ.
ಎಷ್ಟು ಚೆನ್ನಾಗಿ ಡಿಸೈನ್ ಮಾಡ್ರಮ್ಮ.
ಹಾ.
ಹಾ,
ಇವೆಲ್ಲ ಹಾ,
ಇದು ಕುಂಬಳಕಾಯಿ ರೀ.
ಕುಂಬಳಕಾಯಿ.
ಆ ಇದರಿಂದನ ಒಂದು ಪೇಡೆ ಟೈಪ್ ಇದು ಮಾಡ್ತಾರ್ರಿ.
ಪೇಟ ಅಂತ ಮಾಡ್ತಾರ.
ಗಾರ್ಗಿ ಗಾರ್ಗಿ ಗಾರ್ಗಿ.
ಹಾ, ಗಾರ್ಗಿ ಮಾಡ್ತಾರ ನಮ್ ಕಡೆ.
ಹಾ ರೀ.
ಹುಗ್ಗಿ ಮಾಡ್ತಾರ್ರಿ.
ಆ ಹುಗ್ಗಿ ಮಾಡ್ತಾರ್ರಿ. ಆ ಮತ್ತ
ಪಾಯಸ ಮಾಡ್ತಾರ.
ಪಾಯ್ಸ.
ಹಾ, ಪಾಯಸ ಮಾಡ್ತಾರ್ರಿ.
ಇದು ಶಾಂಡ್ಗಿದು.
ಸ್ಯಾಂಡ್ಗಿ ಸ್ಯಾಂಡ್ಗಿ ಕುಂಬಳಕಾಯಿ ಅಂತ ಹೇಳಿ ಇದನ್ನ
ಬೂದ್ ಕುಂಬಳಕಾಯಿ ರೀ ಅದು.
ಬೂದು ಗುಂಬಳಕಾಯಿ.
ಹಾ ಸ್ಯಾಂಡ್ಗಿ ಇಡ್ತಾರ್ರಿ. ಇದ್ರ ಕಾಳ್ ಮಿಕ್ಸ್ ಮಾಡಿ ಇದ್ರೊಳಗ್ರಿ ಅದನ್ನ ಮನಿಗನ ಕಟ್ಟಾಕನ ಉಪಯೋಗ ಮಾಡ್ತಾರ್ರಿ.
ಈ ಸೋರೆಕಾಯಿನಲ್ಲೂ ಎರಡು ಇದಾವ.
ಸೋರೆಕಾಯಿ.
ಸೋರೆಕಾಯಿ, ಹಾ.
ಹ್ಮ್ ಸೋರೆಕಾಯಿ.
ಉದ್ದೊಂದು ಗುಂಡೊಂದು ಎರಡು ಇದಾವೆ.
ಗುಂಡಂದು.
ಹ್ಞೂ.
ಇವು ಯಾವ ತಳಿ ಜೋಳ ಅಂತ ಗೊತ್ತಾಗ್ಲಿಲ್ಲ.
ಇದು ದುಂಡದೆನಿ ಅಂತ ಹೇಳಿ ಬರ್ತೈತಿ.
ಗುಂಡದೇನಿ.
ಹಾ, ದುಂಡದೆನಿ ಅಂತ ಹೇಳಿ ಬರ್ತೈತ್ರಿ.
ಹಾ.
ಇಲ್ಲೇನೋ ಅರೇಂಜ್ ಮಾಡಿರ್ ಮತ್ತೆ ನೀಟಾಗಿ.
ಹಾ.
ಇದು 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 ಕೊರ್ಲೆ ಬರ್ಗು ಅಂತಂದ ಸಾಮಿ ಅಂತಂದ್ ಇದ್ರೊಳಗನ
ಶಾಮೇರಿ ಇದು.
ಎಲ್ಲ ಸಿರಿಧಾನ್ಯಗಳು.
ಕರಿ ಹಾ, ಸಿರಿಧಾನ್ಯಗಳು.
ಹಾ, ಸಿರಿಧಾನ್ಯಗಳು.
ಒಂದು ಕರಿ ಕರಿ ಶಾಮಿ ಅಂತ ಬರುತ್ತೆ, ಒಂದು ಹಾಲ್ ಶಾಮಿ ಅಂತ ಬರುತ್ತೆ.
ಹಾರ್ಕ.
ಹಾಲ್ ಶಾಮಿ.
ಹಾಲು ಸಾಮೆ.
ಹಾ, ಹಾಲ್ ಶಾಮಿ ಅಂತ ಬರುತ್ತೆ.
ಬಿಳಿ ಸಾಮೆ ಅಂತ ಬರ್ತೈತ್ರಿ.
ಹಾ, ಬಿಳಿ ಶಾಮಿ ಅಂತ ಬರುತ್ತೆ ಅದ್ರೊಳಗ.
ಇದು ಹಾರ್ಕ ಅಂತ ಬರ್ತೈತಿ ರೀ.
ಇವೆಲ್ಲ ಬೀಜಗಳೇನು?
ಹಾರ್ಕ ಕೊರ್ಲೆ.
ಇದು ಕರಿ ಹೆಸರು ರೀ.
ಇದು ಕರಿ ಹೆಸರು ಉದ್ದು, ರಾಗಿ,
ಹ್ಮ್
ಇದು ರಾಗಿ ರೀ.
ಜೋಳ.
ಹ್ಮ್ ಹ್ಮ್
ಇದು ಕೊರ್ಲೆ.
ಇದು
ಹ್ಮ್
ಇದು ರಾ ಉಂಡೆ ರಾಗಿ.
ಹ್ಮ್ ಹ್ಮ್
ಇದು ಕರೆ ನವಣಿ.
ಕರೆ ನವಣಿ. ಇದು ನವಣಿ ರೀ.
ಹಾ, ಅದು ಹಾಲ್ ನವಣಿ ರೀ.
ಹ್ಮ್ ಹ್ಮ್
ಹಾಲ್ ನವಣಿ.
ಹ್ಮ್
ಎಳ್ಳು ನವಣಿ, ಬಿಳಿ ನವಣಿ ರೀ.
ಎಳ್ಳು.
ಎಲ್ಲ ತರದ ಬೀಜಗಳು ಇದಾವೆ.
ಹ್ಮ್ ಹಾನ್ ರೀ.
ಇದು ಅದಾವ್ರಿ.
ನಮ್ಮಲ್ಲಿ ತರ ಸಿರಿಧಾನ್ಯದ ಜೊತೆಗೆ ಎಲ್ಲಾ ತರದ ದ್ವಿದಳದ ಕಾ ಕಾಳುಗಳು ಮತ್ತು ಎಣ್ಣೆ ಕಾಳುಗಳನ್ನ ಬೆಳಿತೇವ್ರಿ.
ತರಕಾರಿ ಬೀಜನೂ ಅದಾವ್ರಿ. ಎಣ್ಣೆ ಕಾಳುಗಳು.
ಹಾ ಹಾ ಹಾ.
ಆ ಇದು ಇದು ಅಲಸಂದಿ ರೀ,
ಅದರಲ್ಲಿ ಏನೇನ್ ಇದಾವ್ರಿ?
ಅಲಸಂದಿ,
ದ್ವಿದಳದ ಕಾಳು ರೀ.
ಹಾ
ಇದು ಬೇಳೆ, ಪಲ್ಯ, ಕಾಳು, ಸಾರು ಎಲ್ಲದಕ್ಕೂ ಬರ್ತರಿ.
ಹಾ.
ಇದು ಶೇಂಗಾ ರೀ,
ಶೇಂಗಾ.
ಹ್ಮ್ ಹ್ಮ್ ಹ್ಮ್.
ಆ ಕೀಳು ಶೇಂಗಾ ಅಂತ ಹೇಳ್ರಿ.
ಈ ಕಡೆ ಕಡ್ಲೆಕಾಯಿ ಅಂತಾರ ನೋಡ್ರಿ ಇದು.
ಹೌದ್ರಿ.
ಇದು ಹುರುಳಿ ರೀ.
ಹಾ ಹಾ ಹಾ.
ಆ, ಇದು ಔಡ್ಲಾ ಅಂತ ಹೇಳಿ ಸಿಗುತ್ತೆ.
ಹೌದ್ಲಾ.
ಇದು ಎಣ್ಣಿಗೆ ಉಪಯೋಗ ಮಾಡದ್ರಿ.
ಓಹೋ, ಔಡ್ಲ ಬೀಜ, ಹೌದು.
ಹಾ, ಔಡ್ಲಾ ಬೀಜ.
ಎಣ್ಣಿ ಮಾಡ್ತಾರ್ರಿ ಅದನ್ನ.
ಹಾ ಹಾ.
ಇದು ಕಡ್ಲೆ ಕಡ್ಲೆ ಕಾಳು ರೀ.
ಕಡ್ಲಿ.
ಆ ಮತ್ತ ಇದು ಅಳವಿ ಅಂತ ಹೇಳಿ ಡೆಲಿವರಿ ಟೈಮ್ನೊಳಗ, ಹಾ,
ಅಳವಿ.
ಬಾಣಂತಿಯರಿಗೆ ಕೊಡ್ತಾರೆ,
ಹಾ
ಬಾಣಂತಿಯರಿಗೆ.
ನೋವು ನಿರ ನಿವಾರಕ ತರ ಕೆಲಸ
ಹಾ
ಹಾ,
ಮಾಡ್ತಾರೆ.
ಹ್ಞೂನ್ರಿ.
ಹಾನ್ರಿ. ಇದು ಒಂಥರ ಕೆಂಪ್ ಅವ್ರಿ ರೀ.
ಹಾ ಹಾ ಹಾ.
ಅವ್ರಿ ರೀ ಇದು.
ಆ ಇದ್ರೊಳಗನ ಆ ಅವ್ರಿ ಒಳಗನ ವೆರೈಟಿ
ಅವ್ರಿ ಕಾಳು
ಅವ್ರೊಳಗನೆ ಕೆಂಪು ಅವ್ರಿ.
ವೆರೈಟಿ. ಹಾ ರೀ.
ಕೆಂಪು ಅವ್ರಿ.
ಹಾ ಹಾ.
ಇದು ಕಪ್ಪು ಅವ್ರೆ ರೀ, ದುಂಡವ್ರೆ.
ಕಪ್ಪು ಅವ್ರಿ.
ಇದ್ರೊಳಗನ ಕೆಂಪು ಅವ್ರೆ ಇನ್ನೊಂದು ಇದು ಬರ್ತದೆ, ಕಾಡ್ ಅವ್ರೆ ಅಂತ ಹೇಳಿ ಬರ್ತರಿ.
ಹಾ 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 ಹಾ.
ಇದು ಒಂದು ಗದ್ದಿ ಅವ್ರೆ ಅಂತ ಬರ್ತರಿ.
ಗದ್ದೆ ಅವ್ರಿ.
ಹಾ ಹಾ.
ಇದು ಗದ್ದಿ ಅವ್ರೆ ರೀ. ಇದು ಬಳ್ಳಿ ಹಬ್ಬಸ ಹಬ್ಬ ಬಳ್ಳಿದ ಅವ್ರೆ ರೀ ಇದು ರೀ.
ಬಳ್ಳಿ ಅವ್ರಿ. ಹಾ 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 ಹಾ. ಇದಮ್ಮ?
ಬೆಳಗಾವಿ ಲೋಕಲ್ ಅವ್ರಿ ರೀ.
ಈ ಇದು ರೀ, ಇದು ರೀ
ಲೋಕಲ್ ರೀ. ಕರಿಸಾಮಿ.
ಕರಿ ಸಾಮೆ ರೀ.
ಕರಿಸ್ವಾಮಿ, ಇದು ಬೆಳಗಾವಿ ಲೋಕಲ್ ಅವ್ರಿ.
ಹ್ಮ್ ಹ್ಮ್.
ಹಾ, ಬೆಳಗಾವಿ ಲೋಕಲ್ ಅವ್ರಿ.
ಹ್ಮ್ ಹ್ಮ್ ಹ್ಮ್.
ಇದು ಕೆಂಪ್, ಇದು ಕ ಪಚ್ಚ ಹಸಿರು ಅಂತಾರೆ, ಹಸಿ ಹಸಿರು ಹಸಿರಿಗೆ ರೀ.
ಹಾ ಹಾ ಹಾ.
ಇದು ಕೆಂಪು ಮೆಕ್ಕೆಜೋಳ ರೀ.
ಹಾ ಹಾ ಹಾ.
ಇದು ಕರಿ,
ಮೆಕ್ಕೆಜೋಳದಲ್ಲೇ ಕೆಂಪು.
ಹ್ಮ್.
ಹಾ, ಕೆಂಪು ಮೆಕ್ಕೆಜೋಳ.
ಹ್ಮ್ ಹ್ಮ್.
ಇದು ಕರಿ ಹುರುಳಿ ರೀ. ಅಲ್ಲಿ ಹಾ, ಕಪ್ಪು ಹುರುಳಿ ರೀ.
ಹುರುಳ್ಯಾಗ ಕಪ್ಪು. ಹಾ.
ಇದು ಅವ್ರಿ ರೀ.
ಅದು ಅವ್ರಿ.
ಇವನು ಅವ್ರಿ ವೆರೈಟಿನ?
ಹಾ, ಇದು ಅವ್ರಿ ವೆರೈಟಿ ಒಳಗನ ಇದು ಒಂದ್ ತರದ ಅವ್ರಿ ರೀ.
ಹಾ, ಅವ್ರಿ. ಹೌದು. ಕೆಂಪು ಅವ್ರಿ.
ಇದು ಜವಾರಿ ಅವ್ರಿ ರೀ.
ಹಾ ಹಾ.
ಹ್ಮ್.
ಇದು ಅಲಸಂದಿ.
ಇದು ಯಾವ್ದಮ್ಮ ಇದು?
ಗೊಂಚಲು, ಇದು ಗೊಂಚಲ್ ಅಲ್ಸಂದಿ, ಗೊಂಚಲ್
ಗೊಂಚಲ ಅವ್ರಿ, ಅಲಸಂದಿ, ಗೊಂಚಲ ಅಲಸಂದಿ.
ಗೊಂಚಲ್ ಅಲಸಂದಿ.
ಅಂದ್ರಿ ಬಳ್ಳಿ ಆಕತ್ರಿ ಅದ, ಇಷ್ಟು
ಅಲ್ಸಂದಿ ಅಂತ ಹೇಳಿ. ಹ್ಮ್
ಹಾ ಹಾ ಹಾ.
ಉದ್ದಿದ್ದ ಕಾಯಿ ಆಕತ್ರಿ, ಬಳ್ಳಿ ಆಕತ್ರಿ.
ಹ್ಮ್ ಇದು ಬರಗುರು,
ಇವು ಮೆಟ್ಟಿಗೆ ನಮ್ಮ ಇವು?
ಹ್ಞೂನ್ರಿ.
ಬರಗುರಿ ಇದು.
ಹ್ಮ್.
ಹಾ ರೀ.
ಇದು ಬಿ ಬೀನ್ಸ್ ಇದು
ಈ ತರ ಎಲ್ಲಾ ತರದ ಕಾಳುಗಳನ್ನು
ತೆಗೀರಿ.
ಕಾಳುಗಳನ್ನ.
ಈ ನಿಮ್ಮ ಹತ್ರ ಸಿ ಬೀಜ ಸಿಗ್ತಾವಮ್ಮ?
ಹಾ ರೀ.
ಹ್ಞೂನ್ರಿ.
ಇದು ಬೆಂಡೆ ಬೀಜ ರೀ.
ಹಾ ಹಾ
ಇದು ಭತ್ತದ ಬೀಜ ರೀ.
ಭತ್ತ.
ಹಾ ಹಾ.
ಇದು ಸಾಮೆ, ಮಲ್ಲಿಗೆ ಸಾಮೆ.
ಸಾ
ಮಲ್ಲಿಗೆ ಸಾಮೆ.
ಮಲ್ಲಿಗೆ ಸಾಮೆ.
ಮಲ್ಲಿಗೆ ಸಾಮೆ.
ಹೌದಲ್ಲ.
ಊದ್ಲ.
ಹ್ಮ್ ಅದು ಉದ್ದು
ಹಾ ಹಾ.
ಬೆಂಡಿ.
ರೀ.
ಇವು ತೆನೆಗಳಮ್ಮ, ಭತ್ತದ ತೆನೆಗಳು.
ಭತ್ತದ ತೆನೆಗಳು ರೀ ಅವು ಒಂದೊಂದು ಇದ್ರ.
ಇದೇನಮ್ಮ ಇದು?
ಕಡ್ಲೆಕಾಯಿ.
ಇದು ಇದು ರೀ, ಇದು ಇನ್ನೊಂದು ಅವ್ರಿ ಒಳಗನ ದಪ್ಪಂದು ಉದ್ದಂದು ಕಾಯಿ ಬರ್ತರಿ ಅದು.
ದಪ್ಪಂದು.
ಅದು ಹಾ, ಕಡ್ಲಿ ಗಿಡ ರೀ.
ಕಡ್ಲಿ ಕಡ್ಲಿ ಗಿಡನ ಇಟ್ಟಿರಿ.
ಹ್ಮ್.
ಹಾ ಹಾ ಹಾ. ಅಕ್ಕ, ಇಷ್ಟೆಲ್ಲಾ ಬೀಜಗಳು ಯಾವ ತರ ಕಲೆಕ್ಟ್ ಮಾಡ್ತೀರಿ ನೀವು?
ನಮ್ಗ ಫಸ್ಟ್ ಅಲ್ಲೇ ನಮ್ಗ ಒಂದು ಸಹಜ ಸಮೃದ್ಧ ಯೋಜನೆಯಿಂದ ನಮ್ಗ ಸರ್ ಶಾಂತಕುಮಾರ್ ಸರ್ ಅಂತ ಹೇಳಿ ಬಂದು ಎಲ್ಲಾ ಈ ತರ ವೆರೈಟಿ ಬೀಜಗಳನ್ನ ಆ, ಸ್ವಲ್ಪ ಮೊದ್ಲು ನಮ್ಗ ಅವ್ರು ತಂದು ಕೊಟ್ಟಿದ್ರು ರೀ. ಆಮೇಲೆ ನಾವು ಬೆಳೆದು ಎಲ್ಲಾ ರೈತರಿಗಿನ ಕೊಟ್ಟು ಬೆಳೆ ಈ ತರದ ಬೆಳೆ ಬೆಳಿಬೇಕು, ಈ ತರದ ಮಾಹಿತಿನ
ಕೊಡ್ತೇವ್ರಿ ಅವ್ರಿಗೆ. ಈಗ ಕೊಡ್ತೇವ್ರಿ ನಾವ್ ಬೀಜನ. ನಮಗ್ ಇಷ್ಟ್ ಬೀಜ ಕೊಡ್ಬೇಕು ನೀವ್ ಅಂತ ಹೇಳಿರ್ತೇವ್ರಿ.
ಅಂತ ಹೇಳಿ ಒಂದ್ ಪಟ್ಟು ಕೊಟ್ಟಿರ್ತೀನಿ, ಎರಡ್ ಪಟ್ಟು ವಾಪಸ್ ಇಸ್ಕೊಂಡ್
ಅವ್ರು ಜಾಸ್ತಿ ಬೆಳೆದ್ರೆ ಜಾಸ್ತಿ ಕೊಡ್ತಾರ್ರಿ. ಅವ್ ಜಾಸ್ತಿ ಬರ್ಲಿಲ್ಲ ಅಂದ್ರ ಒಂದ್ ಕೆಜಿ, ಅರ್ಧ ಕೆಜಿ ಹಿಂಗ್ ಕೊಟ್ಟಿರ್ತಾರ್ರಿ. ನಾವ್ ಬೇರೆ ಯಾವ ನಾಲ್ಕ ಒಬ್ರಿಂದ ನಾಲ್ಕ್ ಜನ ಕೊಟ್ಟಿರ್ತಾರಲ್ಲ, ಅವ್ರ ಬೀಜ ಜಾಸ್ತಿ ಕೊಟ್ಟಿರ್ತಾರಲ್ಲ, ಅದ ಬೀಜನ ಬೆಳೆಸ್ಕೊಂತ ಹೋಗ್ತೇವ್ರಿ ನಾವು.
ಮತ್ತ ಬೇರೆ ರೈತರಿಗೆ ಮತ್ತ ಬೆ ಹಾ ಬೀಜಕ್ಕ ಬೀಜ ಮಾಡ್ ಬೀಜ ಬೀಜನ ಮಾ
ಹಿಂಗ್ ಮತ್ತ್ ಬೇರೆದವ್ರ ನಿಮ್ಮಂತವ್ರ ಕೇಳ್ತಾರಲ್ಲ, ಅವ್ರಿಗೆ ಕೊಡ್ತೇವ್ರಿ ಬೀಜ, ಮತ್ತ್ ಮಾರ್ತೇವಿ.
ಈಗ ಬೇರೆ ಬೇರೆ ಜ- ರಾಜ್ಯದ ರೈತರಾಗ್ಲಿ, ಬೇರೆ ಜಿಲ್ಲೆ ರೈತರಾಗ್ಲಿ, ಅವ್ರಿಗೂ ಬೇಕಂದ್ರೆ ಕಳ್ಸ್ಕೊಡ.
ಹ್ಮ್. ಕೊಡ್ತೇವೆ.
ಹಾ, ಕಳ್ಸ್ ಏನ್ ಯಾವ್ದೇ ಬೀಜ ಆದ್ರೂ ನಮ್ ಸಹಜ ಸಮೃದ್ಧಿಯಿಂದ ದೇವಧಾನ್ಯ ಕಂಪ್ನಿ ಅಂತ ಇದೆ ರೀ.
ಹ್ಮ್. ಇಂದ ಅದೇ ರೀ.
ಅಲ್ಲೇ ಯಾವ ನಿಮ್ಗೆ ಯಾವ ಬೀಜ ಬೇಕಂತಂದ್ರುನು ಆ ಕಳ್ಸೋ ವ್ಯವಸ್ಥಾನ ನಮ್ ಸರ್ ಮಾಡ್ತಾರೆ.
ಕಳ್ಸ ಮಾಡ್.